Hello friends, welcome to SmileTalk Paramedical channel. ಈ ವಿಡಿಯೋ ಇರೋದು GNM nursing ವಿದ್ಯಾರ್ಥಿಗಳಿಗೆ ಇರುವುದು. ಈಗಾಗಲೇ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಸೊ ಒಂದು ವಿದ್ಯಾರ್ಥಿ ನನಗೆ ಇಲ್ಲಿ ಒಂದು ತಮ್ಮ ಪ್ರಾಬ್ಲಮನ್ನು ಶೇರ್ ಮಾಡಿದ್ದಾರೆ. ಸರ್, ಇವತ್ತು ನಮ್ಮದು GNM second year exam ಆಯಿತು ಸರ್. ಕ್ವಶನ್ ಪೇಪರ್ ಕೊಟ್ಟು 1 ಅವರ್ ಆದಮೇಲೆ ಅಗೇನ್ 23 ಮಾರ್ಕ್ಸ್ದ ಕ್ವಶನ್ ಚೇಂಜ್ ಮಾಡಿ ಬೇರೆ ಕ್ವಶನ್ಸ್ಗಳನ್ನು ಕೊಟ್ಟರು. ಬಟ್ ಅವರು ಕೊಡೋಷ್ಟರಲ್ಲಿ ನಾವು ಆಲ್ಮೋಸ್ಟ್ ಎಲ್ಲ ಬರೆದು ಆಗಿತ್ತು. ಸೊ ಈಗ ಏನು ಮಾಡೋದು ಸರ್? ಇವಾಗ ನಾವು ಬರೆದಿರೋದು ಕನ್ಸಿಡರ್ ಆಗುತ್ತಾ ಇಲ್ವಾ ಅಂತ ಇವ್ರ ಕ್ವಶನ್ ಆಗಿದೆ. ಸೊ ನೋಡಿ, ಒಂದು ನಿಮಗೆ ಹೋದ ವರ್ಷದ ಇನ್ಸಿಡೆಂಟ್ ಹೇಳ್ತೇನೆ. ಸೊ ಹೋದ ವರ್ಷ ಏನಾಗಿತ್ತು ಅಂತಂದರೆ, ವಿದ್ಯಾರ್ಥಿಗಳಿಗೆ ಸೇಮ್ ಹಿಂಗಾಗಿತ್ತು. ಒಂದು ಅವರ್ ಆದಮೇಲೆ ಕ್ವಶನ್ಗಳನ್ನು ಬದಲಾವಣೆ ಮಾಡಿದರು. ಅದು ಬೋರ್ಡಿಂದ ಬದಲಾವಣೆ ಆಗಿರುವಂಥದ್ದು. ಸೊ 1 ಅವರ್ ಆದಮೇಲೆ ಕ್ವಶನ್ಗಳನ್ನು ಚೇಂಜ್ ಮಾಡಿದರು. ಆದರೆ ಒಂದಷ್ಟು ಸೆಂಟರ್ಗಳಲ್ಲಿ ಏನಾಗಿತ್ತಂದರೆ, ಕರೆಕ್ಟ್ ಟೈಮಿಗೆ ಕ್ವಶನ್ ಪೇಪರ್ಗಳನ್ನು ಇಸ್ಕೊಂಡ್ಬಿಟ್ರು. ಸೊ ವಿದ್ಯಾರ್ಥಿಗಳು ನನಗೆ ಕಾಮೆಂಟ್ಸ್ ಹಾಕಿದ್ರು, ಸರ್ ಇದು ರೀತಿಯಾಗಿ ಇದೆ, ನಮಗೇನಾದ್ರು ಕನ್ಸಿಡರ್ ಮಾಡ್ತಾರೆ, ಆಮೇಲೆ ನಾವು ಆಲ್ರೆಡಿ ಬರೆದಿದ್ವಿ, ಮತ್ತು ನಮಗೆ ಬರಲಿಕ್ಕೆ ಟೈಮ್ ಕೊಡಲಿಲ್ಲ, ನಮಗೆ ಹೊರಗಡೆ ಬಂದುಬಿಟ್ಟಿವಿ ಅಂತ ಒಂದು ವಿದ್ಯಾರ್ಥಿ ಕಾಮೆಂಟ್ ಹಾಕಿದರು. ಇನ್ನೊಂದು ವಿದ್ಯಾರ್ಥಿಗಳು ನನಗೆ ಡೈರೆಕ್ಟಾಗಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಬಂದು ಭೇಟಿಯಾಗಿ, ನಮಗೆ ಕ್ವಶನ್ ಚೇಂಜ್ ಮಾಡಿದರು, ಆದರೆ ನಾವು ಹಳೆ ಕ್ವಶನನ್ನು ಬರೆದಿದ್ವಿ, ಹೊಸ ಕ್ವಶನ್ ಕೂಡ ಬರೆದು ಬಂದಿದ್ದೀವಿ ಅಂತ ಕೂಡ ಹೇಳಿದರು. ಮತ್ತು ಒಂದಿಷ್ಟು ವಿದ್ಯಾರ್ಥಿಗಳು ನಮಗೆ ಕ್ವಶನ್ ಚೇಂಜ್ ಆಗಿದ್ದಕ್ಕೆ ನಮಗೆ ಟೈಮ್ ಬೇಕು ಅಂತ ನಾವು ಅಬ್ಜೆಕ್ಷನ್ ಮಾಡಿದ್ವಿ, ನಮಗೆ ಮತ್ತೆ ಎಕ್ಸ್ಟ್ರಾ ಹಾಫ್ ಆನ್ ಅವರ್ ಕೊಟ್ಟಿದ್ದರು, ನಾವು ಎಕ್ಸಾಮ್ ಮುಗಿದ ಮೇಲೂ ಕೂಡ ಹಾಫ್ ಆನ್ ಅವರ್ ಕುಂತು ಬರೆದು ಬಂದಿದ್ದೇವೆ ಅಂತ ವಿದ್ಯಾರ್ಥಿಗಳು ಹೇಳಿದರು. ಸೊ ಹಾಗಾದರೆ ಇವಾಗ GNM ನರ್ಸಿಂಗ್ನವ್ರದ್ದು ಏನು ಪ್ರಾಬ್ಲಮ್ಮು? ಸೇಮ್ ಪ್ರಾಬ್ಲಮ್ ನಾ ಏನು ಹೇಳಿದ್ನಲ್ಲ ಇವಾಗ ಪ್ಯಾರಾಮೆಡಿಕಲ್, ಅದೇ ಪ್ರಾಬ್ಲಮ್ ಈ ವರ್ಷ ನಿಮಗೆ ಆಗಿದೆ. ಏನಾಗಿದೆ ಅಂದರೆ, ಇವಾಗ ನಿಮಗೆ ಕ್ವಶನ್ ಚೇಂಜ್ ಮಾಡಿದ್ದಾರೆ. ನಿನ್ನೆ ಕೂಡ ಒಂದು ವಿದ್ಯಾರ್ಥಿ ನಿಮಗೆ ವಾಟ್ಸಪ್ ಮಾಡಿದರು, ಸರ್ ನಮ್ಮ ಕ್ವಶನ್ ಚೇಂಜ್ ಮಾಡಿದ್ದಾರೆ, ನಮಗೆ ಬೋನಸ್ ಮಾರ್ಕ್ಸ್ ಕೊಡ್ತಾರಾ, ಗ್ರೇಸ್ ಮಾರ್ಕ್ಸ್ ಕೊಡ್ತಾರಾ ಅಂತ. ಕೊಡೋದಿಲ್ಲ. ಚೇಂಜ್ ಆಗಿದ್ದರೆ ಕೊಡಲಿಕ್ಕೆ ಬರೋದಿಲ್ಲ. ಚೇಂಜ್ ಮಾಡಿಲ್ಲ ಅಂದರೆ ಮಾತ್ರ ಕೊಡ್ಬೋದಿತ್ತು. ಬಟ್ ಅವರು ಚೇಂಜ್ ಮಾಡಿಸಿರ ಅಂದಮೇಲೆ ಅದು ಏನಾಗುತ್ತೆ, ಕನ್ಸಿಡರ್ ಆಗುತ್ತೆ ವ್ಯಾಲ್ಯೂಯೇಷನ್ಗೆ, ಬೋನಸ್ ಮಾರ್ಕ್ಸನ್ನು ಕೊಡೋದಿಲ್ಲ. ಆಮೇಲೆ ನಿಮಗೆ ಕ್ವಶನ್ ಚೇಂಜ್ ಮಾಡಿದ್ದಾರೆ, ಆದರೆ ನೀವು ಹಳೆಯ ಕ್ವಶನ್ ಬರ್ತಿದ್ದೀರಿ, ಕನ್ಸಿಡರ್ ಮಾಡ್ತಾರಾ ಅಂತ ಏನು ಕ್ವಶನ್ ಇದೆಯಲ್ಲ, ಕನ್ಸಿಡರ್ ಮಾಡೋದಿಲ್ಲ. ಯಾಕಂದರೆ ಹೋದ ವರ್ಷ ಚೇಂಜ್ ಆಗಿರುವಂಥ ಕ್ವಶನ್ಗಳನ್ನು ವ್ಯಾಲ್ಯೂಯೇಷನ್ಗೆ ಸೆಂಡ್ ಮಾಡ್ತಾರೆ ಬೋರ್ಡ್ನವರು. ಚೇಂಜ್ ಏನು ಈಗ ನೀವು ತಪ್ಪಾಗಿತ್ತಲ್ಲ, ಅದನ್ನು ರಿಮೂವ್ ಮಾಡಿ ಬದಲಾವಣೆ ಮಾಡಿರುವಂಥ ಕ್ವಶನ್ಸ್ಗಳನ್ನು ಕಳಿಸ್ಕೊಡ್ತಾರೆ. ವ್ಯಾಲ್ಯೂಯೇಷನ್ಗೆ ಏನು ವ್ಯಾಲ್ಯೂಯೇಟರ್ ಮಾಡೋರು ಏನು ತಿಳ್ಕೊತಾರೆ, ಅದೇನು ಕ್ವಶನ್ ಪೇಪರ್ ಇರುತ್ತೆ ಅದನ್ನು ಆನ್ಸರ್ ಮಾತ್ರ ನೋಡ್ತಾರೆ. ಇಲ್ಲದ ಆನ್ಸರ್ ಬರೆದ್ರೆ, ಇಲ್ಲದ ಕ್ವಶನ್ಗೆ ಆನ್ಸರ್ ಬರೆದ್ರೆ ಅದನ್ನು ಕನ್ಸಿಡರ್ ಮಾಡೋದಿಲ್ಲ. ಸೊ ಹೀಗಾಗಿ ನೀವೇನು ಇವಾಗ ಏನಾದರೂ ಒಂದು ತಪ್ಪಿರುವಂಥ ಕ್ವಶನ್ ಪೇಪರ್ ಬರೆದು ಬಂದಿದ್ದರೆ ಅದನ್ನು ಕನ್ಸಿಡರ್ ಮಾಡಲಿಕ್ಕೆ ಹೋಗೋದಿಲ್ಲ. ಆಲ್ರೆಡಿ ಅವರು ಕ್ವಶನ್ ಚೇಂಜ್ ಮಾಡಿದ್ದಾರೆ, ಚೇಂಜ್ ಮಾಡಿದ ಮೇಲೆ ಕೂಡ ಅದನ್ನು ಕನ್ಸಿಡರ್ ಮಾಡೋದಿಲ್ಲ. ಇನ್ ಕೇಸ್ ಆಫ್ ಅವ್ರು ಏನಾದರೂ ಚೇಂಜ್ ಮಾಡಿಲ್ಲ ಅಂತಂದರೆ ಡೆಫಿನೆಟಾಗಿ ನಿಮಗೆ ಗ್ರೇಸ್ ಮಾರ್ಕ್ಸ್ಗಳು ಸಿಗ್ತಾ ಇತ್ತು. ಓಕೆ, ಇದ್ರ ಬಗ್ಗೆ ನಾನು ಮುಂದಿನ ನಿಮಗೆ ಏನು ಒಂದು ಎಕ್ಸಾಮ್ ಮುಗಿಯುತ್ತೆ ಆವಾಗ ನಾವು ಡೀಟೇಲ್ಸ್ ಆಗಿ ನಿಮಗೆ ಮಾಹಿತಿನೂ ಕೂಡ ನಾನು ಹೇಳ್ತೀನಿ. ಏನಂತಂದರೆ ಯಾಕೆ ಇದು ಗ್ರೇಸ್ ಮಾರ್ಕ್ಸ್ ನಿಮಗೆ ಕೊಡೋದಿಲ್ಲ, ಆಮೇಲೆ ಇದನ್ನ ಯಾಕೆ ಕನ್ಸಿಡರ್ ಮಾಡೋದಿಲ್ಲ ಅಂತ. ಇನ್ ಕೇಸ್ ಆಫ್ ನಾಳೆಗೆ ನಿಮ್ಮಲ್ಲಿ ಏನಾದರೂ ಈ ಥರ ಆದರೆ ನೀವು ಸೆಂಟ್ರದವ್ರಿಗೆ ಹೇಳಬೇಕಾಗತ್ತೆ, ನಮಗೆ ಟೈಮ್ ಕೊಡಬೇಕು ಅಂತ. ಯಾಕಂದರೆ ಎಕ್ಸ್ಟ್ರಾ ಕ್ವಶನ್ ಅವರು ಲೇಟಾಗಿ ಕೊಟ್ಟಿರ್ತಾರೆ. ಹೀಗಾಗಿ ನೀವು ನಿಮ್ಮ ಒಂದು ಟೈಮನ್ನು ನೀವು ಕೇಳಬೇಕಾಗತ್ತೆ. ಎಕ್ಸ್ಟ್ರಾ ಹಾಫ್ ಆನ್ ಅವರನ್ನು ಕೇಳಿಕೊಂಡು ನೀವು ಎಕ್ಸಾಮ್ ಬರೆದು ಬನ್ನಿ. ಯಾಕಂದರೆ ಹೋದ ವರ್ಷ ವಿದ್ಯಾರ್ಥಿಗಳು, ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳು ಕೇಳಿ ಬರೆದು ಬಂದಿದ್ದಾರೆ. ಇದು ನಿಮ್ಮ ಫ್ಯೂಚರ್ ಲೈಫು, ಎದ್ದು ಬರುವಂಥ ಅವಶ್ಯಕತೆ ಇಲ್ಲ. ಎಕ್ಸ್ಟ್ರಾ ಕ್ವಶನ್ ಚೇಂಜ್ ಆಗಿದ್ದರೆ ನೀವು ಟೈಮನ್ನು ಕೇಳಬೇಕಾಗುತ್ತೆ.